ಲಾಂಚ್ ಮಾಡೋದಕ್ಕೆ ನಮ್ಮ ಚೀಫ್ ಗೆಸ್ಟ್ ಕೂಡ ಬಂದಾಗಿದೆ ಇದೀಗ.
ಆದರೆ ಪೊಲಿಟಿಷಿಯನ್ ಯಾಕಪ್ಪ, ಏನಾರು ಹೆಚ್ಚು ಕಡಿಮೆ ಆದರೆ ಬಟ್ ಬೇಡ ಅಂತ ಕಳಿಸ್ಬಿಟ್ಟಿದ್ವಿ. ಬಟ್ ಈ ಟೈಮ್ ಒಂದು ಒಳ್ಳೆ ಅವಕಾಶ ಸಿಕ್ತು, ತಿರ್ಗಾ ಒಂದು ಡೀಲ್ ಮಾಡ್ದಂಗಾಯಿತು. ಆದರೆ ನಾವು ಅಂದ್ಕೊಂಡಿದ್ದ ಪಿಕ್ಚರೇ ಚೇಂಜ್ ಆಗೋಯ್ತು. ತುಂಬ ಡೌನ್ ಟು ಅರ್ತ್ ಆ್ಯಂಡ್ ಒಳ್ಳೆ ಫ್ರೆಂಡ್ ಇವಾಗ. ಸೊ ಸರ್, ಇದೇ ಥರ ರಿಲೇಷನ್ ಕಂಟಿನ್ಯೂ ಆಗುತ್ತೆ ಅನ್ಕೊತೀನಿ ಮುಂದೆ. ಹಾಗೂ ಈ ಸಿನಿಮಾಗೆ ಮ್ಯೂಸಿಕ್ ಕೊಟ್ಟಿರೋ ಮ್ಯಾಜಿಕಲ್ ಕಂಪೋಸರ್, ಅದ್ಭುತವಾದ ಹಾಡುಗಳು ಕೊಟ್ಟಿದ್ದಾರೆ. ನೀವು ಆಲ್ರೆಡಿ ನೋಡಿದ್ದೀರ, ನಾಲ್ಕು ಸಾಂಗ್ ರಿಲೀಸ್ ಆಗಿದೆ. ಅದರಲ್ಲಿ ಎರಡು ಅಂತೂ ಸೂಪರ್ ಹಿಟ್ ಆಗಿದೆ. ಎರಡು ಡೆಫಿನೆಟ್ಲಿ ಸಿನಿಮಾ ಆದಮೇಲೆ ಒಂದು ಒಳ್ಳೆ ರೇಂಜಿಗೆ ಪಿಕಪ್ ಆಗುತ್ತೆ. ಅನಿಲ್ ಕುಮಾರ್ ಸರ್ಗೆ, ಅವ್ರು ಮಾಡಿರೋ ಎಲ್ಲ ಸಿನಿಮಾ ನಮ್ಮ ಹತ್ರ ಇದೆ. ಆ್ಯಂಡ್ ಅವ್ರು ಒಳ್ಳೆ ಒಂದು ಟೇಸ್ಟ್ ಇದೆ ಮ್ಯೂಸಿಕ್ದು. ಎಲ್ಲ ಉಪಾಧ್ಯಕ್ಷ ಇಂದ ಹಿಡ್ದು, ಕೃಷ್ಣ ರೂಪದಿಂದ ಹಿಡ್ದು ಎಲ್ಲ ಹಿಟ್ ಸಾಂಗ್ಗಳೇ ಕೊಟ್ಟವ್ರೆ. ಆ್ಯಂಡ್ ಮಲೈಕಾ ಮ್ಯಾಮ್, ಉಪಾಧ್ಯಕ್ಷ ಆದ್ಮೇಲೆ ಇದು again this is doing good and thank you. Rachita ma'am, ತುಂಬ ಜನ ನಮಗೆ ಕೇಳ್ತಾರೆ, ಏನಾದ್ರೆ ನೀವು ಈಕ್ವಿಟಿ ಹೋಲ್ಡ್ರ ಆನಂದ್ ಆಡಿಯೋಗೆ ಅಂತ. ಯಾಕಂದ್ರೆ ಲಾಸ್ಟ್ ನಿಮ್ದು ಒಂದು ಎಂಟು ಸಿನಿಮಾ ಕಂಟಿನ್ಯೂಸ್ ನಮ್ಮ ಹತ್ರನೇ ಇದೆ. ಸೊ ಅದು I don't know, God's fate. ನಿಮ್ಮದು ಚೆನ್ನಾಗಿದೆ ಅಂದರೆ ಆಲ್ ಮ್ಯೂಸಿಕ್. ಸೊ ಡೆಫಿನೆಟ್ಲಿ 23ನೇ ತಾರೀಕು ಸಿನಿಮಾ ತುಂಬ ವರ್ಕ್ ಆಗೋದು, ಓಪನಿಂಗ್ ತುಂಬ ಒಳ್ಳೆ ತಗೊಳುತ್ತೆ. ಯಾಕಂದರೆ ಒಂದು ಸಿನಿಮಾಲಿ ಎಷ್ಟು ದಿವಸ ಶೂಟಿಂಗ್ ಬೇಕು, ಅದಕ್ಕಿಂತ ಜಾಸ್ತಿ ದಿವಸ ಪ್ರಮೋಷನ್ ಮಾಡಿದ್ದಾರೆ ಒಂದು ಸಿನಿಮಾಗೆ. ಸೊ ಇಡೀ ತಂಡಕ್ಕೆ ಒಂದು ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you, all the best.
Thank you, thank you so much, sir. Anand Chhabria sir.
ಎಲ್ಲರಿಗೂ ನಮಸ್ಕಾರ. ಅದೇ ಈ ಕಲ್ಟ್ ಪಿಕ್ಚರ್ ಸಿನಿಮಾ ಬಂದಾಗ ಪೋಸ್ಟರ್ ನೋಡಿದ್ರೆ ಒಂಥರ it was very very difficult to accept, but ಅದೇ after we met the team and everything, ಅರ್ಥ ಆಯಿತು. ಓಕೆ, ಸಾಂಗ್ಸ್ ವೇರ್ ಅಮೇಝಿಂಗ್. ಅಂದರೆ ಕೇಳಿದಾಗಲೇ we fell in love with it, and ಜನನೂ ಆ ಪ್ರೀತಿನ ತೋರಿಸಿದ್ದೀರಾ with the hit of one song. So all the best to the entire team. ಈ ಫಿಲಿಮ್ನ ಒಂದು ಒಳ್ಳೆ, ಅಂದರೆ ಜಸ್ಟ್ ಜನ ಅಕ್ಸೆಪ್ಟ್ ಆಗಿ ಒಂದು ದೊಡ್ಡ ಹಿಟ್ ಆದರೆ this movie will become one marketing book ಥರ ಒಂದು we can publish it. ಯಾಕಂದರೆ the way they have done it with good songs, good actors, biggest of the biggest star cast and with proper marketing, ಒಂದು ಪಿಕ್ಚರ್ನ ಹೆಂಗೆ ತೊಗೊಂಡು ಹೋಗ್ಬೋದು, ಜನನ ಹೆಂಗೆ ತಲುಪ್ಬೋದು. So this can become one of big examples of promotion. So very very happy. ನಮ್ಮ ಟೇಸ್ಟ್ ಸಿನಿಮಾ ಇದು. With the whole ongoing promotion ನೋಡಿದ್ರೆ ತುಂಬ ಹೆಮ್ಮೆ ಆಗುತ್ತೆ that we are part of this project. So thank you, sir, thank you to the entire team and all the best. And ಜನಕ್ಕೆ ಒಂದು ರಿಕ್ವೆಸ್ಟ್, ಬಂದು ಪಿಕ್ಚರ್ ನೋಡಿ, promote this film, and all the best to the entire team again. Thank you.
Thank you.
Thank you.
Relation ಹೇಗೆ ಅಂತಂದರೆ, ಅವರು ಫಸ್ಟು ನಾವು ಮೀಟ್ ಮಾಡಿದ ಎರಡು ಸಿನಿಮಾ ನಾವು ಮಾಡೋಕ್ಕಾಗಿರಲಿಲ್ಲ. ಅದಾದಮೇಲೆ ಸ್ಟಿಲ್ ಕಂಟಿನ್ಯೂ ಜೊತೆ ಕೆಲಸ ಮಾಡ್ಕೊತ ಬರ್ತಾ ಇದ್ದೀವಿ. ಬಟ್ ಒಳ್ಳೆ ಗುಡ್ ಫ್ರೆಂಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಬ್ರದರ್. ಆಮೇಲೆ ನನ್ನ ಹೀರೋ ಏನಂತ ಹೇಳಿ, ಮೊದಲನೇ ಸಿನಿಮಾ ಕರೆದಿಲ್ಲ.
ಕರೆದಿದ್ದೆ ಸರ್, ನೀವು ಬರಲಿಲ್ಲ ಅಷ್ಟೇ.
ಹೌದು. ಇದು ಇದ್ರಲ್ಲಿ ಕರೆದಿಲ್ಲ.
ಬನಾರಸಲ್ಲಿ.
ಹಾಂ, ಬನಾರಸಲ್ಲಿ ಒಂದು ಆ್ಯಕ್ಷನ್ ಇತ್ತು, ಅದು ಮಾಡೋಕ್ಕಾಗಲಿಲ್ಲ. ಆಮೇಲೆ ಇವರು ವಿಜಯ್ ಅವ್ರು ಬಂದು ಮಾಡಿದ್ರು.
ಹೌದು ಸರ್.
ಬಟ್ ನಿಜ ಹೇಳ್ಬೇಕಂದ್ರೆ ಅವ್ರನ್ನ ಮೀಟ್ ಮಾಡಿದ್ದು ನಾನು ಎಲ್ಲಿ ಅಂತಂದ್ರೆ, ನಮ್ದೊಂದು ಸ್ಕ್ರಿಪ್ಟ್ ಹೇಳಕ್ ಹೋಗಿದ್ವಿ ನಾವು. ಬಟ್ ಆ ಸ್ಕ್ರಿಪ್ಟ್ ಹೇಳಕ್ ಹೋದಾಗ ಅವರು ಒಂದಷ್ಟು ಒಂದೇನೋ ಚೇಂಜಸ್ ಹೇಳಿದ್ರು, ಅದು ರೆಡಿ ಮಾಡ್ಕೊಂಡ್ ಬರ್ಬೇಕಾಯ್ತು. ಅಷ್ಟರಲ್ಲಿ ಈ ಸಿನಿಮಾ ಸ್ಟಾರ್ಟ್ ಆಯಿತು. ಬಟ್ ಈ ಸಿನಿಮಾದಲ್ಲಿ ಸಿನಿಮಾ ಪೂರ್ತಿ ಒಂದು ಸಿಂಗಲ್ ಕಾರ್ಡ್ ಆ್ಯಕ್ಷನ್ ಮಾಡಿದ್ವಿ. ತುಂಬ ಚೆನ್ನಾಗಿ ಮಾಡಿದೆ ಸರ್. ಒಂದು ಹೇಳಕ್ ಇಷ್ಟಪಡ್ತೀನಿ, ದುಡ್ಡು ಎಲ್ಲರ ಹತ್ರನೂ ಇರ್ಬೋದು, ಬಟ್ ಆ ಇಂಟ್ರೆಸ್ಟ್ ಅನ್ನೋದು ಒಂದಿದೆಯಲ್ಲ, ಅದು ಯಾರು ಕೊಡೋಕ್ಕಾಗಲ್ಲ, ಅದು ಒಳಗಡೆಯಿಂದನೇ ಬರಬೇಕು. ಅದು ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಾವು ನೋಡಿದಂಥ ಒಂದು ಒಬ್ಬರಲ್ಲಿ, ನೀವು ನೋಡಿದಂಥ ತುಂಬ ಜನಗಳಲ್ಲಿ ನೀವು ಒಬ್ರು. ಬಟ್ ಕೆಲಸಕ್ಕೋಸ್ಕರ ಏನು ಬೇಕಾದ್ರೂ ಮಾಡೋಕ್ಕೆ ಒಂದು ನೀವು ಹಾಕಂತ ಒಂದು ಎಫರ್ಟ್ ಇರ್ಬೋದು, ಆ ಒಂದು ಹಾರ್ಡ್ ವರ್ಕ್ ಇರ್ಬೋದು, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರ. ಬಟ್ ನಾವು ಮಾಡುವಂಥ ಒಂದು ಕಂಪೋಸ್ನ ಏನು ಎಲ್ಲೂ ಯಾವುದೇ ಥರದ ಡೂಪ್ಗಳನ್ನ ಬಳಸದೆ ರಿಯಲ್ ಆಗಿ ಸ್ಟಂಟ್ ಮಾಡಿರೋದು ಈ ಸಿನಿಮಾದಲ್ಲಿದೆ. ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ. ರಚಿತಾ ಅವ್ರ ಬಗ್ಗೆ ನಾನೇನು ಹೇಳಿ, ಮೇಡಮ್ ಜೊತೆನೂ ಒಂದು ಆ್ಯಕ್ಷನ್ ಸೀಕ್ವೆನ್ಸಲ್ಲಿ ಸಿಕ್ಕಿದೀವಿ ಇದರಲ್ಲಿ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ. ಅವ್ರು ಮಾಡಿಲ್ಲ, ನೀವು ಮಾಡಿಲ್ಲ, ನೀವು ಇದೀರಾ ಪಾರ್ಟ್ ಅಂತ ಹೇಳ್ತಾರೆ ಅಷ್ಟೇ. ಅದಾದಮೇಲೆ ಮಲೈಕಾ ಅವ್ರದ್ದು ಅಷ್ಟೇ ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಮಾಡಿದ್ವಿ. ಒಂದು ಫ್ಲ್ಯಾಶ್ ಬ್ಯಾಕ್ ಸಮಥಿಂಗ್ ಬರೋಂಥ ಒಂದು ಸೀಕ್ವೆನ್ಸು ತುಂಬ ಚೆನ್ನಾಗಿ ಬಂದಿದೆ. ಎಂಟೈರ್ ಟೀಮ್ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರಯತ್ನಕ್ಕೆ ಖಂಡಿತ ಭಗವಂತ ಅದಕ್ಕೊಂದು ದೊಡ್ಡ ಸಕ್ಸಸ್ ಕೊಡಬೇಕು ಅಂತ ಕೇಳ್ಕೊತೀನಿ ಸರ್. Because of ಒಂದು ಎಫರ್ಟ್ಗೆ ಸರ್ ನಮಸ್ತೆ. ನೀವು ಹಾಕಿರೋ ಒಂದು ಎಫರ್ಟ್ಗೆ ನಿಜವಾಗ್ಲೂ ಭಗವಂತ ಒಂದು ದೊಡ್ಡ ಸಕ್ಸಸ್ ಕೊಡಬೇಕು ಅಂತ ಕೇಳ್ಕೊತೀನಿ. All the best Anil sir, ಒಳ್ಳೇದಾಗಲಿ, good luck.
Thank you, thank you.
Very passionate about movie, and whenever there is a new tune, new song that has come, he used to get very excited. I've heard the songs. That shows his love for cinema and interest. And particularly, of course, Banaras ತುಂಬ ಕೆಲಸ ಮಾಡಿದ್ರು. Was very excited. This movie also has worked very hard. He takes it very personally. He gets into the character. He spends a lot of time because I've been interacting with him for something or the other of late. ಅವರು ಪಟ್ಟಿರೋ ಎಲ್ಲ ಕಷ್ಟಕ್ಕೆ, ಪ್ಯಾಷನ್ಗೆ, I think this movie should give the success he truly deserves. Rachita ಅವರು ತುಂಬ ಸಿನಿಮಾ ಮಾಡಿದ್ದಾರೆ, ಬಟ್ ಇದರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಕೊತಾ ಇದ್ದಾರೆ. ವಿಭಿನ್ನ ಪಾತ್ರ ಎಲ್ಲ ಮಾಡ್ತಾ ಇರ್ತಾರೆ. ಒಂದು ಫಿಲ್ಮ್ಗೆ ಇನ್ನೊಂದು ಫಿಲ್ಮ್ಗೆ is always difference. Malaika ಅವ್ರಿಗೆ ಮತ್ತು ನಮ್ಮ ಡೈರೆಕ್ಟರ್ ಅನಿಲ್ ಅವ್ರಿಗೆ, ಅವ್ರ ಹತ್ರ ತುಂಬ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ಸ್ ಕಥೆಗಳೆಲ್ಲ ಇದೆ. He wants to tell all this.
Stories is very excited to narrate. Producer Loki ಅವ್ರಿಗೆ, ಇಡೀ ಚಿತ್ರತಂಡಕ್ಕೆ I would like to wish all the very best, and let's hope this will start off this year with big hit with this cult movie, and we'll look forward to all your support and encouragement for Zayed, Anil and entire team of Cult. God bless. Good luck.
Thank you.
S, ಹಿಂಗಿರ್ಬೇಕು ಜೋಶ್. ಯಾಕಂದ್ರೆ ಬರ್ತಾ ಇರೋದು ಕಲ್ಟು ಜನವರಿ 23ನೇ ತಾರೀಕು. ನಮ್ಮ ಸಿನಿಮಾ ಬಗ್ಗೆ ನಾವು ಜಾಸ್ತಿ ಮಾತಾಡಬಾರ್ದು. Zaid bro, hats off to you. Not because ನೀವು ಈ ಸಿನಿಮಾ ಹೀರೋ ಅಂತ ಹೇಳ್ತಾ ಇಲ್ಲ, ಬಟ್ ಕರ್ನಾಟಕದಲ್ಲಿ ಯಾವ ಥರ ಓಡಾಡಿದ್ರೆ ಅವ್ನ ಸಿನಿಮಾನ ಗೆಲ್ಲಿಸ್ಬೇಕು, ಪ್ರತಿ ಮನೆಗೂ ತಲುಪಿಸ್ಬೇಕು ಅನ್ನೋದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. Thank you so much Anil sir, ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. And KVN sir, hi, nice to meet you again. Rachita Ram ಅವ್ರು ಬಂದಿದ್ದಾರೆ. Fan of her since a lot of years. ಅವ್ರ ಜೊತೆ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ ಸಿಕ್ತು. Thank you so much. Malaika ಅವರಿದ್ದಾರೆ. ಎಂಟೈರ್ ಟೀಮ್ಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಹೆಂಗಿದೆ ಅಂತ ನೀವು ಥಿಯೇಟರ್ಗೆ ಬಂದು ನೋಡಿ. ಏನಕ್ಕೆ
ಎಂಜಾಯ್ ಮಾಡ್ತಾರೆ. And thank you so much to the whole team for being so supportive all through the shoot. So thank you so much. Thank you.
Thank you, thank you so much, Kishore.